ಈಗ ನೋಡ್ರಿ, ಟೈಮ್ ಅಂತೂ 6 ಆಗ್ಯದ. ಒಂದಿಷ್ಟು ಎಲ್ಲ ಒಳಗಿನ ಎಲ್ಲ ಕಸ ಅದು ಎಲ್ಲ ಹೊಡ್ಕೊಂಬಂದೀನಿ ರೀ. ಈಗ ಇದಿಷ್ಟು ಹೊರಗಿಂದಿಷ್ಟು ಅಂಗಳ ಕಸನೂ ಹೊಡೆದಾನ ಎಲ್ಲೂ ಎಲ್ಲ ನೀರು ಹೊಡೆದ ಕೇಸಿಂದ ಆಗಲೇ ಮತ್ತು 6ಕ್ಕೆ 5:30ಗೆ ಅದು ನೀರು ಬಂದೀವಿ ರೀ. ನೀರು ತುಂಬ್ಯಾನ ಅವನೇ ಇವತ್ತು. ನೀರು ತುಂಬ್ಕೇಸಿಂದ ಅಂಗಳಕ್ಕೆ ನೀರು ಹೊಡೆದು ಮತ್ತು ಕಸನ ಹೊಡೆದು ಬಿಟ್ಟಾನ್ರಿ. ದೌಡ್ ಎದ್ದಿದ್ನ ಎಲ್ಲೂ ಇವತ್ತು. ನಾನು ಇದಿಟ್ಟು ಒಳಗಿನ ಕಸ ಹೊಡೆದ ಮತ್ತು ಹೊರಗಿನ ಕಸ ಎಲ್ಲ ಹೊಡೆದು ಕೇಸಿಂದ ಒಂದಿಷ್ಟು ಇನ್ನು ಭಾಂಡೆ ತಿಕ್ಕವರಿ, ಇನ್ನು ಭಾಂಡೆ ಅಂತೂ ತಿಕ್ಕಿಲ್ಲ. ನಾನು ನಾ ಕಸ ಅಂತೂ ಚೆಲ್ಲಿ ಬಂದಿಲ್ಲ ರೀ. ಹುಡುಕೇಸಿಂದ ಅಲ್ಲೇ ಇಟ್ಟು ಕೇಸಿಂದ ಇನ್ನೊಂದು ಸ್ವಲ್ಪ ಏನೋ ಹೋಮ್ವರ್ಕ್ ಇದ್ದು ಅಂತ ಅದಕ್ಕೆ ಅವನು ಹೋಮ್ವರ್ಕ್ ಮಾಡ್ಕೊತ ಕುಂತಾನ. ಕಸ ಅಂತೂ ಗೌಡು ಚೆಲ್ಲಿ ಬರ್ತಾನೆ ರೀ. ಒಬ್ಬರು ಕಸ ಹುಡುಕ್ತಾರೆ ಮತ್ತು ಒಬ್ರು ಚೆಲ್ಲಿ ಬರ್ತಾರೆ ರೀ. ಇಬ್ಬರು ಒಂದೊಂದು ಕೆಲಸ ಮಾಡ್ತಾರೆ. ನಾನು ಇನ್ನೂ ಬಾಂಡೆ ತಿಕ್ಕಬೇಕು ರೀ. ಈಗಷ್ಟೇ ಕಸ ಹುಡುಗದದು ಎಲ್ಲ ಆಗ್ಯದ. ಆದ್ರೆ ನಮ್ಮ ಚೆನ್ನಮ್ಮ ಅಂತೂ ಇನ್ನೂ ಎದ್ದಿಲ್ಲ ರೀ, ಇನ್ನೂ ಮನ್ಕೊಂಡಾಳ. ಮುಂಜಾನೆ ಏಳ್ಬೇಕಾದ್ರೆ ಭಾಳ ಲೇಟ್ ಮಾಡಿ ಏಳ್ತಾಳೆ ರೀ ಆಕಿ. ದೌಡಂತೂ ಎಲ್ಲರೂ ಜಿಟ್ಟು ಹೇಳ್ತಾನ ಮತ್ತು ಗೌಡ್ಯ ಎಲ್ಲರೂ ಹೇಳ್ತಾರೆ. ಆದ್ರೆ ನಮ್ಮ ಚೆನ್ನಮ್ಮ ಅಂತೂ 7 8ರ ತನಕ ಏಳಂಗಿಲ್ಲ ರೀ. ಏಳಂದ್ರೆ ಭೀನು ಇವತ್ತಂತೂ ಶನಿವಾರ ಅದ ರೀ, ಸಾಲಿ ಅಂತೂ ಆಕಿಂದ ದೌಡದ, ಅದಕ್ಕೆ ಏಳು ಅಂದ್ರೆ ಭೀನು ನಾ ಮನ್ಕೊಂಡಾಳ್ರಿ ಆಕಿ ಅಂತೂ. ಏಳಲ್ಲಾಗ್ಯಾಳ, ಇನ್ನೂ ಸ್ವಲ್ಪ ಮಕ್ಕೋತಿನ ಹೇಳಲ್ಲಂತೆ ಜಗಳ ತೆಗ್ದೇಳು, ಇನ್ನೂ ಮಕ್ಕೊಂಡಾಳ. ನಾನು ಒಳಗಿಂದೆಲ್ಲ ಕಸನೂ ಅದೆಲ್ಲ ಹುಡುಗ್ಯದಂತೂ ಆಯ್ತಲ್ರಿ. ಈಗ ಒಂದಿಷ್ಟು ಭಾಂಡೆ ತಿಕ್ಕಬೇಕಂತ ಕೇಸಿಂದು ಭಾಂಡೆ ತೊಗೊಂಡು ನಡ್ತೀನಿ. ಭಾಂಡೆನೂ ಇವತ್ತು ಒಂದು ಸ್ವಲ್ಪ ಭಾಳನೇ ಇದ್ದೀವಿ ರೀ. ಅದು ಚಂದ ಮಾಡತ್ತ ಬಂದು ತಿಕ್ಕಬೇಕಂದ್ರೆ ನನಗೂ ತಿಕ್ಕದಂತೂ ಆಗಿದ್ದಿಲ್ಲ. ಕೆಲಸದಾಗ ಬಂದ್ರಪ್ಲೆ ಅಡುಗೆ ಮಾಡ್ಬೇಕಲ್ರಿ. ಹೊಲ್ದು ಬರಬೇಕಾದ್ರೆ ಭಾಳಷ್ಟು ಲೇಟ್ ಆತದ ರೀ. ಅಲ್ಲಿ 6ಕ್ಕೆ ಬಿಟ್ಟೆವು ಅಂದ್ರೆ ಇಲ್ಲಿ 6:30. ಗಾಡಿ ಮೇಲೆ ದೌಡ ಬರ್ತೇವೆ ಖರೆ ರೀ. ಅಂದ್ರೆ ಬಂದು ಅಡ್ಗೆ ಭಾಂಡೆ ತಿಕ್ಕೋತ ನಿಂತ್ರೆ ಅಡ್ಗೆ ಮಾಡೋಕೆ ಲೇಟ್ ಆಗ್ತದೆ. ಮತ್ತು ಸುಕ್ಕಳಂತೂ ಒಟ್ಟು ನಿಂದ್ರಂಗಿಲ್ಲ ರೀ. ಬಂದ್ರಪ್ಲೆ ಉಣ್ತೀನಿ ಉಣ್ತೀನಿ ಅಂತಾರೆ. ಅಡ್ಗೆ ಅಂತೂ ದೌಡ್ ಮಾಡಲಿಲ್ಲ ಅಂದ್ರೆ ಅದೇ ರೊಟ್ಟಿನೇ ಉಳ್ಳಕ್ಕೆ ನಿಂದಿರ್ತಾರೆ ರೀ. ಅದಕ್ಕಾಗಿ ಭಾಂಡೆ ಅಂತೂ ನಿನ್ನೆ ಚಂದ ಮಾಡತ್ತ ತಿಕ್ಕದಂತೂ ಆಗಲಿಲ್ಲ ರೀ, ಅಡ್ಗೆ ಮಾಡೋದು ಅಂತ ಹೇಳಿ ಕೇಸಿಂದು ಈಗ ನೀರು ಕಾಸಕ್ಕೆ ಇಟ್ಟೀನಿ ರೀ. ಹೊಗೆ ಅಂತೂ ಭಾಳ ಹಿಡ್ದದ ಹೊರಗೆ, ಯಾಕಂದ್ರೆ ಹತ್ತಿ ಕಟ್ಗೆ ಮೇಲೆ ಕಾಸಕತ್ತೀನಲ್ಲ ರೀ. ಹತ್ತಿ ಕಟ್ಗೆ ಅಂತೂ ಭಾಳ ಹೊಗೆ ಹಿಡಿತಾವೆ ರೀ. ದಮ್ಮನ ಕಟ್ಗೆ ಅಂತೂ ಇದ್ದಿದ್ದಿಲ್ಲ, ಅದಕ್ಕೆ ಅವೇ ಹತ್ತಿ ಕಟ್ಗೆ ಹಚ್ಚಿ ಕೇಸಿಂದು ನೀರು ಕಾಸಕ್ಕೆ ಇಟ್ಟಿದ್ದೆ. ಹೊಸ ಭಾಂಡಿನೂ ಇನ್ನೂ ತೊಳ್ಕೊಳಗ ತಿಕ್ಕೊಳಗತ್ತೀನಿ ರೀ, ಇನ್ನೂ ತಿಕ್ಕಿಲ್ಲ ರೀ ಭಾಂಡೆ ಅಂತೂ. ಹೊಸ ಭಾಂಡೆ ತಿಕ್ಕಿ ಕೇಸಿಂದ ಇನ್ನೂ ಕೆಲಸ ಅಂತೂ ಇವತ್ತು ಭಾಳ ಅದ ರೀ. ಅಡ್ಗೆಗಂತೂ ಅಡ್ಗೆ ಮಾಡ್ಬೇಕಾದ್ರೆ ಭಾಳನೇ ಲೇಟ್ ಆದಾಗಂಗೆ ಕಾಣ್ತದೆ ರೀ ಇವತ್ತು. ಹೊತ್ತು ಸೂರ್ಯ ಅಂತೂ ಪೂರಾ ನೆತ್ತಿ ಮೇಲೆ ಬಂದಂಗೆ ಆಗಿಬಿಟ್ಟದ್ರಿ. ಇವು ಭಾಂಡೆ ತಿಕ್ಕಿ ಕೇಸಿಂದ ಇನ್ನು ಎಲ್ಲ ಕೆಲಸ ಮಾಡೋದ್ರಾಗ ಪೂರಾ ಹೊತ್ತು ಮ್ಯಾಲೆ ಬಂದು ಬಿಡ್ತದೆ. ಮತ್ತು ಏನೋ ಅಡ್ಗೆಗೆ ಭೀ ಭಾಳ ಲೇಟ್ ಆಗಂಗೆ ಕಾಣ್ತದೆ. ಅವ್ರೂ ಹೊಲಕ್ಕೆ ಹೋಗ್ಯಾರ, ಇನ್ನೂ ಬಂದಿಲ್ಲ ಹೊಲಕ್ಕೆ ಹೋದವರು. ಎಲ್ಲೂ ಅಂತೂ ಇನ್ನು ಈಗ ಹೊಂಟೇನ್ರಿ ಹೊರಗೆ. ಅವನು ಕಸ ನೀರು ಎಲ್ಲ ಹೊಡೆದು ಕೇಸಿಂದ ಮತ್ತೆ ಹೋಗಿ ಏನು ಹೋಮ್ವರ್ಕ್ ಮಾಡಕತ್ತೀನಿ, ಮತ್ತೆ ಹೋಗಿ ಮನ್ಕೊಂಡಿದ್ದಾನೆ ರೀ. ಹೋಮ್ವರ್ಕ್ ಮಾಡವ್ವ ಅಂದಿನು, ಏನೋ ಹೋಮ್ವರ್ಕ್ ಮಾಡಕತ್ತಿದ್ರು ಆಯಿತು.
ನಂದೂ ಎಲ್ಲ ಭಾಂಡಿ ಅದು ಎಲ್ಲ ತಿಕ್ಕೋದಾಯ್ತು ರೀ. ಮುತ್ಯನು ಒಂದು ದಿವಸ ಕುರಿಗಳಿಗೆ ಜೋಳದ ಕಾಳು ಇಟ್ರ ತಿಲ್ಲಕತ್ತಾವ ಭೀ. ಒಂದು ಸ್ವಲ್ಪ ಎಲ್ಲೂ ಗಾಡಿಗೆ ಏನೋ ಗಾಡಿನೂ ಅವ್ರದ್ದೇ ಅದು. ಕಾಕಾಗಳು ದೇಶಕ್ಕೆ ಹೋಗೋ ಟೈಮಿಗೆ ಇಲ್ಲಿ ಹಚ್ಚಿ ಹೋಗಿದ್ರು. ಅದೊಂದು ಸ್ವಲ್ಪ ಕುರಿ ಹಾರ್ಯಾಡಿ ಕತ್ತಾವ ಅಂತೇಳಿ ಒಂದು ಚಾದರ್ ತೊಗೊಂಡು ಮ್ಯಾಲೆ ಕಟ್ಟಕತ್ತಿದ್ರು, ಕಟ್ಟಕತ್ತೀನು. ನಾನು ಇದಿಷ್ಟು ಹಿಟ್ಟು ನಾದಕತ್ತೀನಿ ರೀ. ಇವತ್ತು ರೊಟ್ಟಿನೂ ಒಂದು ಸ್ವಲ್ಪ ಭಾಳನೇ ಮಾಡಬೇಕು. ಖಡಕ್ ರೊಟ್ಟಿ ಅದು ಖಲಾಸ್ ಆಗ್ಯಾವ ರೀ. ಅದಕ್ಕೆ ಒಂದಿಷ್ಟು ತಳತಳದ ರೊಟ್ಟಿ ಬಡ್ದು ಇಡ್ಬೇಕಂತೇಳಿ ಕೇಸಿಂದ ಒಂದಿಷ್ಟು ಭಾಳನೇ ನಾದ್ಕೊಂಡೀನಿ ಹಿಟ್ಟಂತೂ.
ಅದು ಹಾಲು ಬಿಡು. ಕೇಕ್ ಹಾಕಿ ಒಟ್ಟು ಬೀಳ್ತಾವ.
ಏ ಪಾಪೆ, ಖಾಲಿ ನಿನ್ ಟಿಫಾನ. ಖಾಲಿ ನಿನ್ ಟಿಫಾನ ಅದೇದ.
ಅದು ಹಾಲು ಜಟಪ್ ನಿಂದು.
ನೋಡು, ಖಾಲಿ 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 ಖಾಲಿ.
ಹಿಂದಿ ಮಾಡಿದ ಮಗಳ ಹಿಂದಿ ಹಿಂದಿ.
ಏನದ?
ನಮ್ಮ ಜಟ್ಟು ಅಂತೂ ಸಾಲಿಗೆ ಹೊಂಟಾನ್ರಿ. ಭಾಳ ಕಿರಿಕಿರಿ ಮಾಡ್ತಾನೆ ದಿನ ಸಾಲಿಗೆ ಹೋಗ್ಬೇಕಾದ್ರೆ ಕಿರಿಕಿರಿ ಮಾಡೇ ಹೋಗ್ತಾನ. ಅಂದ್ರೆ ಭೀ ಇವತ್ತು ಅಳ್ಕೊತ ಹೋದನ್ ಸಾಲಿಗೆ. ನಾನು ಇಷ್ಟ ಬಟ್ಟೆ ಒಗಿಲಿಕತ್ತೀನಿ ರೀ. ಬಟ್ಟೆ ಒಗೆದ ಇನ್ನೂ ಊಟ ಮಾಡಿಲ್ಲ. ಊಟ ಮಾಡಬೇಕು ಇನ್ನು. ಊಟ ಮಾಡಿ ಕೇಸಿಂದ ಇವ್ಸ್ ಬಟ್ಟೆ ಒಗೆದು ಒಣ ಹಾಕಿ ಊಟ ಮಾಡಿ ಮತ್ತು ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗ್ಬೇಕು ರೀ ಇವತ್ತು. ನಿನ್ನೆ ಅಂತೂ ಹೋಗಿದ್ದಿಲ್ಲಲ್ರಿ, ಮನೆಗೆ ಇದ್ದೆವು. ಆದ್ರೆ ಇವತ್ತಂತೂ ಹೋಗ್ಬೇಕು ರೀ. ಒಂದು ಸ್ವಲ್ಪ ಹತ್ತಿ ಅಂತೂ ಉಳ್ದದ ರೀ, ಇನ್ನೊಂದು ಸ್ವಲ್ಪ ಅದಿಟ್ಟು ಹತ್ತಿ ಬಿಡಿಸ್ಬೇಕು. ಮತ್ತು ಬಿಟ್ರೆ ಇನ್ನು ದಿನ ದಿನಕ್ಕೆ ಬಿಸಿಲು ವಾಡ ಹಾಕೋತೆ ಹೋತ್ರಿ, ಬಿಸಿಲಂತೂ ಕಮ್ಮಿ ಆಗಂಗಿಲ್ಲ. ಅದಕ್ಕಲ್ಲಿಗೆ ಈಗ ಅದಿಷ್ಟು ಕುಡ್ ಹತ್ತಿ ಅದಾರ, ಅದು ಭೀ ಒಂದು ಸ್ವಲ್ಪ ಕುಡ್ಡೆ ಹೊಡೆದದ ಈ ಸಲ. ಅದಕ್ಕಾಗಿ ಹೆಂಗೆ ಕಿರ್ಲಕ್ಕ ಅದಿಷ್ಟು ಬಿಡಿಸ್ಬೇಕಂತೇಳಿ ಕೇಸಿಂದ ನಾನು ಹೋಗ್ತೀನಿ ರೀ ಹೊಲಕ್ಕೆ ಊಟ ಮಾಡಿ.
ಹತ್ತಿ ಬಿಡ್ಸಕತ್ತೇಳಿ ಬಂದಿದ್ರಿ. ಹತ್ತಿ ಎಲ್ಲ ಬಿಡ್ಸೋದಂತ ಆಗ್ಯದ್ರಿ.
ಆದ್ರೆ ಒಂದಿಷ್ಟು ಇನ್ನೊಂದು ಸ್ವಲ್ಪ ಕೂಡ ಹತ್ತಿ ಉಳಿದಿತ್ತು. ಮತ್ತು ನಾವು ಬಿಡಿಸಿದ ಮೇಲೆ ಮತ್ತೊಂದು ಸ್ವಲ್ಪ ಹೊಡೆದ್ರ ಅದು ಅಸಲಕ್ಕ ದಂಧೆ ಅಂತೂ ಏನೂ ಇಲ್ಲಿಗೆ ಅದಿಷ್ಟು ಬಿಡಿಸ್ಬೇಕಂತ ಹೇಳ್ಕೇಸಿಂದ ಬಂದೀನಿ. ಅದಕ್ಕೆ ಮೋಟ್ರ್ ಚಾಲು ಮಾಡಂತ ಹೇಳಿದರು. ಒಂದಿಷ್ಟು ಇನ್ನೊಂದು ಸ್ವಲ್ಪ ಗೋಧಿಗೆ ನೀರು ಉಣಿಸ್ತೀನಿ ಅಂದಿದ್ರು. ಬಿಸಿಲು ಜಾಸ್ತಿ ಅದ ಈಗ, ನೀರು ಭೀ ಒಂದು ಸ್ವಲ್ಪ ಕಮ್ಮಿ ಆಗಿಬಿಟ್ಟಾವ ಬಾವಿಗೆ. ನೀರು ಕಮ್ಮಿ ಆದ್ರೆ ಭೀ ಈಗೇನು ಜಾಸ್ತಿ ನೀರೊಳ ಇಲ್ರಿ. ಗೋಧಿ ಮತ್ತು ಒಂದಿಷ್ಟು ಜವಿ ಅದ, ಅದಿಷ್ಟೇ ಅವ ಈಗ. ಎಲ್ಲರಿಗೂ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಇವತ್ತು ಈಗ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇನ್ನು ಈಗ ಟೈಮ್ ಅಂತೂ ಈಗ 11 ಆಗ್ಯದ ರೀ. ನಮ್ಗೆ ಹೊಲಕ್ಕೆ ಬರ್ಲಿಕ್ಕೆ ಭಾಳ ಲೇಟ್ ಐತಿ ಇವತ್ತು. ಒಂದಿಷ್ಟು ಹತ್ತಿ ಮೊದಲ ಮೊನ್ನೆ ಕೂಲಿ ಮಂದಿ ತೊಗೊಂಡ ಬಿಡಿಸಿದ್ದೇವಲ್ರಿ. ಬಿಡಿಸಿದ ಮೇಲೆ ಒಂದು ಸ್ವಲ್ಪ ಬಿಸಿಲು ಈಗ ಭಾಳ ಅಡಗ್ಯದಲ್ರಿ. ಅದಕ್ಕೆ ಮತ್ತೊಂದು ಕಾಯಿ ಕಾಯಿ ಇತ್ತು ಇನ್ನೊಂದು ಸ್ವಲ್ಪ, ಅದು ಎಲ್ಲ ಒಡೆದು ಬಿಟ್ಟದ್ರಿ ಪೂರಾ. ಅದಕ್ಕಾಗಿ ಅದಿಟ್ಟು ಹತ್ತಿ ಅರಿ ಬಿಡಿಸ್ಬೇಕಂತೇಳಿ ಕೇಸಿಂದು ನಾನು ನಿನ್ನೆ ಮನ್ಯಾಗಿದ್ರಿ, ನಿನ್ನೆನೇ ಬರ್ಬೇಕಂತಿದ್ದೆ ಅದಿಟ್ಟು ಹತ್ತಿ ಬಿಡಿಸ್ಬೇಕಂತೇಳಿ. ಆದ್ರೆ ನಿನ್ನಂತೂ ಬರೋದಂತೂ ಆಲಿಲ್ಲ.
ಬಿಸಿಲೇ ಆಯಿತು, ಅದಕ್ಕಾಗಿ ಬಿಟ್ಟಿದ್ದ. ಇವತ್ತು ಅದೇ ಇಟ್ಟು ಹತ್ತಿ ಬಿಡಿಸ್ಬೇಕಂತೇಳಿ ಬಂದೀನಿ ರೀ. ನಾ ಹೋಗಿಲ್ಲ ನಾ ಬಿಡ್ಸಕ್ಕೆ ಹೋಗ್ಬೇಕು. ಅವರು ಇವತ್ತು ಈಗ ಎತ್ಗೋ ತಂದು ನೀರು ಕುಡಿಸಿ ಕಟ್ಟಿ ಕಿಸಿಂದ ಹೋಗ್ಯಾರ ಈ ಕಡೆ ಬೇರೆ ಮೇಲಿನ ಹೊಲಕ್ಕೆ. ನಾನು ಹೋಗ್ತೀನಿ ರೀ. ಬಿಸಿಲಂತೂ ಭಾಳ ಆಗ್ಯದ ಈಗ, ಹತ್ತಿ ಬಿಡ್ಸೋದಂತೂ ಭಾಳ ಹೈರಾಣ. ಆದ್ರೆ ಬಿಟ್ರಂತೂ ನಡೆಯಂಗಿಲ್ಲಲ್ರಿ, ಯಾಕಂದ್ರೆ ಸ್ವಲ್ಪ ಜಾಸ್ತಿನೇ ಹೊಡೆದ್ರಿ ಹತ್ತಿ. ಆ ಗಿಡಕ್ಕೆ ಮತ್ತು ಒಂದು ಎರಡು ಮೂರು ಕಾಯಿ ಹೊಡೆದದ, ಮತ್ತು ಕುಡ್ಡ ಭೀ ಅದಾವಿ. ಅದು ನೋಡೋಕ್ಕಂತೂ ಪೂರಾ ಗಿಡ ತುಂಬ ಕಾಣತ್ತದ ರೀ, ಆದ್ರೆ ಬಿಡಿಸಿದ್ರಂತೂ ಎಷ್ಟು ಹೊಣ್ತದನೋ. ಅದಕ್ಕೆ ಸುಮ್ಮ ಸ್ವಲ್ಪ ಸಣ್ಣಾಗಿ ಬಿಡಿಸ್ಬೇಕಂತೇಳಿ ಕೇಸಿಂದ ಬಂದೀನಿ ಇವತ್ತು. ಸಾಡೆ ಆಕ್ರದ ಆಗಿ ಹೋಗ್ಯದ್ರಿ ಟೈಮ್ ಭೀ. ಬಿಸಿಲೊಂದು ಭಾಳ ಆಗಿಬಿಟ್ಟದ. ಅದಕ್ಕೆ ಒಂದು ಸ್ವಲ್ಪ ಒಂದು ಎರಡರ ತನಕ ಒಂದು ಜರ ಬಿಡಿಸಿ ಬರ್ಬೇಕಲ್ಲತ್ತೀನಿ ಹೋಗಿ. ಹೊಲಕ್ಕೆ ಅಂದರೆ ಬೇರೆ ಹೊಲ್ದಾಗ ಇಲ್ಲ, ಇಲ್ಲೇ ಮೆಟ್ಗಿ ಪಟ್ಟಿನಿ ಅದ. ಅಲ್ಲೇನ ಹಾಕ್ಯಾರಲ್ರಿ ಎತ್ಗಳಿಗೆ ಹೊಟ್ಟ. ಆ ಹೊಟ್ಟಿದ್ದಿ ಪಟ್ಟಿಗೆ ಅದ ನೋಡ್ರಿ ಹತ್ತಿ ಒಂದು ಸ್ವಲ್ಪ ಒಡೆದು ರೀ. ಮೊನ್ನೆ ಬಿಡ್ಸೋ ಟೈಮಿಗಂತೂ ಏನೂ ಇದ್ದಿದ್ದಿಲ್ಲ, ಆದ್ರೆ ಈಗ ಒಂದು ಬಿಡಿಸಿ ಒಂದು 15 ದಿನ ಆಯ್ತು ರೀ. ಬಿಸಿ ಹರಡಿಸಿ 15 ದಿನದ ಮೇಲೆ ಮತ್ತು ಮ್ಯಾಲ ಒಂದೊಂದು ಕಾಯಿ ಇದ್ದು ಉಳ್ದಿವಲ್ರಿ, ಅವೇ ಆ ಥರ ಒಡೆದು ಬಿಟ್ಟವ. ಅವೇ ಒಂದು ಸ್ವಲ್ಪ ಬಿಡಿಸ್ಬೇಕಲ್ಲತ್ತೀನಿ ಇನ್ನು. ಮೊನ್ನೆ ನಾವು ಜೋಳ ಕೊಯ್ಯೋ ಟೈಮಿಗೆ ಬಂದೀನಿ ರೀ, ಎಲ್ಲೂ ಸಾಲಿ ಸುಟ್ಟಿ ಇತ್ತು ಅವತ್ತು, ಅದಕ್ಕೆ ಲೈಟ್ ಇದ್ದಿದ್ದಿಲ್ಲ, ಲೈಟ್ ಹೋಗಿವು. ನೀರು ಉಣ್ಸಿಕ್ಬೇಕಂತೇಳಿ ಬಂದೀನು, ಲೈಟ್ ಇರಲ್ಲ ಬಟ್ಟಿಗೆ. ಇಲ್ಲೊಂದು ಸ್ವಲ್ಪ ಹತ್ತಿ ಉಳ್ದಿತ್ತು ಮೊನ್ನೆ ಬಿಡ್ಸೋದು, ಅದಿಟ್ಟು ಹತ್ತಿ ಬಿಡಿಸಿ ಇಲ್ಲೇ ಚೀಲ ಭೀ ಇಲ್ಲೇ ಇಟ್ಬಿಟ್ಟೇನ್ರಿ ಒಯ್ದ, ಮಟ್ಗಿ ಕಡೆ ಬಿಟ್ಟಿಲ್ಲವ, ಬಿಡ್ಸ್ಯಾನ ಇಲ್ಲೇ ಇಟ್ಟಾನ.
ಇವತ್ತು ನೋಡ್ರಿ ಹೊಲ್ದಾಗಂತೂ ನಾವು ಮೆಕ್ಕಿ ತೆನಿ ಸುಡ್ಬೇಕಲ್ಲತ್ತಿದ್ದೆವು. ಒಂದಿಷ್ಟು ಎತ್ತುಗಳಿಗೆ ಮೇವು ಅಂತೇಳಿ ಕಡ್ಕೊಂಬಂದಿದ್ರಿ. ಇನ್ನ ಈಗ ಬಿಸಿಲಾಗ್ಯದ ಭಾಳ ಅಂತೇಳಿ ಕೇಸಿಂದ ಒಂದು ಹೊರೆ ತೊಗೊಂಬಂದಿದ್ರಿ.
ಹಾಲು ಆರಾಮ ಸುಮ್ಮನೆ ಕುಂದಿಲ್ಲ.
ಅದ್ರಾಗ ಮೆಕ್ಕಿ ತೆನಿ ತೆಗ್ದಾರ, ಎತ್ತುಗಳಿಗೆ ಒಂದಿಷ್ಟು ಹಾಕ್ಯಾರ, ಒಂದಿಷ್ಟು ದಮ್ ದಮ್ ಇದ್ದಿದ್ದು ತೆಗೆದು ಒಂದಿಷ್ಟೆಲ್ಲ ಸುಲ್ದಿಟ್ಟಾರಿ ಸುಡ್ಬೇಕಂತೇಳಿ ಕೇಸಿಂದ. ಒಂದೊಂದು ಪದರ ಇಟ್ಕೇಸಿಂದ ಉಳ್ಕಿದೆಲ್ಲ ಪದರ ಸುಲ್ದು ಕೇಸಿಂದ ಎತ್ತುಗಳಿಗೆ ಹಾಕಕತ್ತಾರ ಅವ್ರು ಬೀನು. ನಾನು ಮೆಕ್ಕಿ ತೆನಿ ಸುಡ್ಬೇಕಂತೇಳಿ ಕೇಸಿಂದ ಒಂದಿಷ್ಟು ಕಟ್ಗೆ ಗೊಳೆ ಮಾಡಕತ್ತಿದ್ರಿ. ಯಾಕಂದ್ರೆ ಬೆಂಕ್ಯಾಗ ಹಾಕಿ ಸುಡ್ತೀನಿ, ಗೊಳೆ ಮಾಡ ಕಟ್ಗೆಯನ್ನು ಮಾಡಂತ ಹೇಳಿದರು. ಅದಕ್ಕೆ ಒಂದು ದಿವಸ ಕಟ್ಗೆ ಗೊಳೆ ಮಾಡ್ಲಕತ್ತೀನಿ ರೀ. ಒಂದು ಸ್ವಲ್ಪ ದಮ್ ದಮ್ ಕಟ್ಗೆ ಇದ್ರೆ, ನಿಕ್ಕ ಬೆಂಕಿ ಇದ್ರೆ ಆ ಬೆಂಕಿಯಾಗಂತೂ ಮೆಕ್ಕಿ ತೆನೆ ಅಂತೂ ಭಾಳ ಚಂದ ಸುಡ್ತಾವೆ ರೀ.
ಕನ್ನಡ ಏ ಆ ಕಡೆ ದೂರ ಹಾಕು, ದೂರ ಹಾಕು.
ಆದ್ರೆ ಎಲ್ಲೆಲ್ಲಿ ಇದಾವ ಹೊಲ್ದಾಗ ಬೆಂಕಿ ಇರ್ಬೇಕು ರೀ. ಅದಕ್ಕೆ ಒಂದಿಷ್ಟು ಪುಟ್ವಿನ ಕಟ್ಗೆ ಮತ್ತು ಒಂದು ಸ್ವಲ್ಪ ದಮ್ ದಮ್ ಕಟ್ಗೆ ಗೊಳೆ ಮಾಡ್ಕೇಸಿಂದ ಇಟ್ಟಿದ್ದ. ಇಲ್ಲಿ ನೆರಳಿಗೆ ಹಾಕ್ಬೇಕಂದಿದ್ದೆ ನಾನು, ಆದ್ರೆ ಇಲ್ಲಿ ಹಾಕು, ಇಲ್ಲಿ ಒಂದು ಸ್ವಲ್ಪ ಹೊರಗೆ, ಯಾಕಂದ್ರೆ ಗಾಳಿ ಬಿಡ್ತದಲ್ರಿ, ಬೆಂಕಿ ಇರ್ತದ, ವಾಸು ಗಾಳಿದ ಬರ್ತದ, ಒಂದು ಸ್ವಲ್ಪ ದೂರ ಹಾಕಂದಿದ್ರು. ಅದಕ್ಕೆ ದೂರ ಹಾಕಿ ಬಂದೀನಿ ರೀ. ಒಂದಿಷ್ಟು ಇನ್ನೊಂದಿಷ್ಟು ಎತ್ತುಗಳಿಗೆ ಮೇವು ಹಾಕಾಕತ್ತಾರ ಅವ್ರು ಭೀನು. ಯಾಕಂದ್ರೆ ಈಗಂತೂ ಹಸಿ ಮೇವಂತೂ ಏನೂ ಇಲ್ರಿ, ಇದೇ ಇಷ್ಟ ಮೆಕ್ಕೆಜೋಳದ ಮೇವು ಅದ. ಹೊಲ್ದಾಗಂತೂ ಬಾಂದಾರಿಗಳಿಗಂತೂ ಮೇವು ಇಲ್ಲಲ್ರಿ. ಅದಕ್ಕೆ ಅದೇ ಹಾಕಿದ್ರು. ಈಗ ಮೆಕ್ಕೆತೆನೆ ಅಂತೂ ಸುಡ್ಲಾಕತ್ತಾರ ಅವರು. ಈಗ ಪುಟ್ಟು ಮಾಡ್ಲಾಕತ್ತಾರ ಕಟ್ಗಿದೆಲ್ಲ. ಬುಡಕ್ಕೆ ಒಂದಿಷ್ಟು ಕಟ್ಗೆ ಹಾಕ್ಯಸಿಂದ ಮ್ಯಾಲಿಷ್ಟು ನಡಬರ್ಕ ಹೊಸ್ಸು ಮೆಕ್ಕೆತೆನೆ ಹಾಕಿ, ಅದ್ರ ಮ್ಯಾಲ ಮತ್ತೊಂದಿಷ್ಟು ಕಟ್ಗೆ ಹಾಕ್ಯಸಿಂದ ಪುಟ್ಟು ಮಾಡ್ತಾರೆ. ಇಲ್ಲಿ ಮತ್ತು ನಮ್ಮ ಭಾವ ಅವರು ಮತ್ತು ನಮ್ಮ ಅಕ್ಕವ್ರು ಭೀ ಬಂದಿದ್ರು ರೀ. ಅವರು ಇಲ್ಲೇ ಅವರು ನಾವು ಕೂಡೆ ಊಟ ಮಾಡಿದೆವು. ಮೊದಲೇ ಸುಡ್ಬೇಕಂದಿದ್ದೆವು, ಹೊಸ್ಸೋಗ್ಯದ ಊಟ ಮಾಡಮ್ ಬರ್ರಿ ಅಂದ್ರೆ ಅವರು. ಅದಕ್ಕೆ ಮೊದಲ ನಾಲ್ಕು ಮಂದಿ ಕುಂತ ಊಟ ಮಾಡಿದೆವು. ಊಟ ಮಾಡೋದಾದ್ಮೇಲೆ ಮೆಕ್ಕೆತೆನೆ ಸುಡ್ಲಾಕತ್ತಿದ್ದೇವ್ರಿ ಈಗ. ಯಾಕಂದ್ರೆ ಇದು ಬಿಸಿಲು ಭಾಳ ಅದ ಅಂತೇಳಿ ಕೇಸಿಂದ ಕುಂತಿದ್ದೇವ್ರಿ. ಅದಕ್ಕೆ ಮೆಕ್ಕೆತೆನೆ ಭೀ ತೊಗೊಂಬಂದಿರು ಅವರು, ಸುಡ್ಬೇಕಂತೇಳಿ ಕೇಸಿಂದ. ಮೆಕ್ಕೆತೆನೆ ಅಂತೂ ಅವರೇ ಸುಡ್ಲಾಕತ್ತಾರ ರೀ. ಮೆಕ್ಕೆತೆನೆ ಸುಡ್ಬೇಕಾದ್ರೆ ಕಡಾಕ ದಮ್ಮಂದು ಕಟ್ಗಿದ ಬೆಂಕಿ ಇತ್ತಂದ್ರೆ ಮೆಕ್ಕೆತೆನೆ ಅಂತೂ ಭಾಳ ಚಂದ ಸುಡ್ತಾವ್ರಿ. ಆದ್ರೆ ಇಲ್ಲಿ ಅಂತೂ ದಮ್ಮನ್ ಕಟ್ಗಿದ ಬೆಂಕಿ ಮೊದಲೇ ಇರಬೇಕಿತ್ತು, ಆದ್ರೆ ಬೆಂಕಿ ಇಲ್ಲ ಅಂತೇಳಿ ಕೇಸಿಂದ ಇವೇ ಸಣ್ಣನ್ ಕಟ್ಗಿನ ಹಾಕಿ ಉರಿ ಮಾಡ್ಕೇಸಿಂದ ಉರಿಯಾಗೆ ಹಾಕಿ ಸುಡ್ಲಾಕತ್ತೀವಿ.
ಹೊತ್ತು ಅವ್ರ ಮೇಲೆ ಸುಡ್ತಾವ ಅವು. ಮತ್ತ ಅದಿಟ್ಟು ಹಾಕ್ತಿ.
ಅದಕ್ಕಾಗಿ ಉರಿಯಾಗ ಸುಡ್ತಾವ ಅಂತ ಹೇಳ್ಕೇಸಿಂದ ಮ್ಯಾಲ ಒಂದು ಎರಡು ಎರಡು ಪದ್ರ ತಾಟಿ ತೆಗೆದಿಲ್ಲ, ಅದ್ರದ್ದು ಎಲೆ ತೆಗೆದಿದ್ದಿಲ್ಲ.
ಹಾಂ, ಕರ್ ನೋಡು, ಇನ್ನ ಮನಾರ್ ಬೆಂಕಿ ಅದ.
ಪೂರ ಹೊತ್ತಿ ಬಿಡ್ತಾವೆ ಉರಿಗಾದ್ರ ಅಂತ ಹೇಳ್ಕೇಸಿಂದ ಬೆಂಕಿಯಾಗಿ ಮ್ಯಾಲ ಸುಡೋದೇ ಬೇರೆ ರೀ, ಮತ್ತು ಒಂದು ಸ್ವಲ್ಪ ಉರಿಯಾಗ ಹಾಕಿ ಮೆಕ್ಕೆತೆನೆ ಸುಡೋದೇ ಬೇರೆ ಅಲ್ರಿ.
ಉಪ್ಪಾಗತ್ತ ಅದ್ರ
ಅದಕ್ಕಾಗಿ ಒಂದು ಸ್ವಲ್ಪ ಈಗ ಎಲ್ಲ ತೆನೆಗಳೆಲ್ಲ ಸುಟ್ಟಾರಿ, ಸುಟ್ಟಾವ ಚಂದಾಗಿ. ಆದ್ರೆ ಇನ್ನೊಂದು ಸ್ವಲ್ಪ ಹಸಿ ಬಿಸಿ ಇದ್ದವು, ಈಗ ತಿರುವ್ಯಾಕ್ಯಾರ. ತಿರುವ್ಯಾಕಿ ಸುಟ್ಟ ಈ ಥರ ಸುಟ್ಟು ಬಿಟ್ಟವ್ರಿ ಚಂದಾಗಿ. ಅಂದ್ರೂ ಫುಲ್ ಹೆಂಗೆ ನಿಗಿ ನಿಗಿ ಬೆಂಕಿ ಹೆಂಗೆ ಇರ್ತದೋ ಅದೇ ಥರನೇ ಬೆಂಕಿ ಮೇಲೆ ಸುಟ್ಟಂಗೆ ಆಗ್ಯಾವ್ರಿ. ಉರಿದಾಗ ಸುಟ್ರು ಭೀನು ಬೆಂಕಿ ಮೇಲೆ ಸುಟ್ಟಪ್ಲೇನೆ ಈಗ ಚಂದ ಆಗ್ಯಾವ್ರಿ.
ಎತ್ತುಗಳಿಗೆ ಒಂದು ಸ್ವಲ್ಪ ನುಚ್ಚು ಹಾಕಾಕತ್ತೀನಿ ರೀ. ಒಂದಿಷ್ಟು ನೆನೆ ಇಡು ಅಂದಿದ್ರು ಅವರು. ಅವರೂ ಒಂದು ಸ್ವಲ್ಪ ಆ ಕಡೆ ಹೋಗ್ಯಾರ.